ಒಬ್ಬರಿಗೆ ಫೈನ್ ಹಾಕುವಂಥದ್ದು ಅಥವಾ ಏನಾದರೂ ಕೌನ್ಸ್ಲಿಂಗ್ ಮಾಡುವಂಥದ್ದು, ಎಲ್ಲರೂ ಎಲ್ಲ ಕಡೆ ಪ್ರಯತ್ನ ಮಾಡ್ತಾಯಿದ್ರು. ಎಲ್ಲರೂ ಪ್ರತಿ ಕಡೆ ಪ್ರಯತ್ನ ಮಾಡ್ತಾ ಇದ್ದಾಗ ಯಾಕೆ ನಾವು ನಮ್ಮ ಜಮಾತಲ್ಲಿ, ನಮ್ಮ ಊರಲ್ಲಿ, ನಮ್ಮ ಬೀದಿಯಲ್ಲಿ ಪ್ರಯತ್ನ ಮಾಡಬಾರದು? ನಮ್ಮಲ್ಲಿದ್ದಂಥ ಪ್ರತಿಯೊಬ್ಬರು ಕೂಡ, ನಮ್ಮ ಹತ್ರ ಬರುವಂಥ ಪ್ರತಿಯೊಬ್ಬ ಹುಡುಗ ಕೂಡ ಸರಿಯಾಗಿರಬೇಕು. ನಮ್ಮ ಜಮಾತಿಗೆ ಬರುವಂಥ ಒಬ್ಬನು ಕೂಡ ಡ್ರಗ್ಸ್ ತೊಗೋಬಾರ್ದು, ಇದು ನನ್ನ ಜವಾಬ್ದಾರಿ. ಅದು ತೊಗೊಂಡ್ರೆ ಅದರಿಂದ ಬರುವ ಸಮಸ್ಯೆಗಳೇನಿದ್ದಾವೆ ಇದೆಲ್ಲ ಕೂಡ ತಿಳ್ಕೊಂಡು ಒಂದು ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರೆ ಖಂಡಿತವಾಗಿ ನಾವೆಲ್ಲರೂ ಕೂಡ ಇದನ್ನು ಹೋರಾಡಿ ನಮ್ಮ ಮಂಗಳೂರನ್ನೇ ಪೂರ್ತಿಯಾಗಿ ಮುಕ್ತ ಮಾಡಲಿಕ್ಕೆ ಅವಕಾಶ ಇದೆ. ನಾವೆಲ್ಲ ಏನು ಮಾಡ್ತಾ ಇರ್ತೀವಿ, ಯಾರು ಪೆಡ್ಲಿಂಗ್ ಮಾಡ್ತಾರೆ ಅವರನ್ನು ಹಿಡ್ಕೊಂಡು ಒಳಗೆ ಹಾಕಲಿಕ್ಕೆ ಮಾಡ್ತಾ ಇರ್ತೀವಿ ಕೆಲಸ. ಭಾಳಷ್ಟು ಜನ ನಿಮ್ಮಲ್ಲೇ ನಮ್ಮ ಹತ್ರ ಬಂದು ಸೈಲೆಂಟಾಗಿ ನನಗೊಂದು ಚೀಟಿ ಕೊಟ್ಟು ಹೋಗ್ತಾರೆ, ಯಾರು ಯಾರು ಈ ರೀತಿ ಬೇರೆ ಎಲ್ಲರಿಗೆ ಕೂಡ ಈ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನನಗೆ ಯಾವುದೇ ಚೀಟಿ ಕೊಟ್ಟರು ಕೂಡ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೇವೆ. ಅದು ಒಂದು ದಿವಸ ಇಲ್ಲ, ಒಂದು ವಾರ ಇಲ್ಲ, ಒಂದು ತಿಂಗಳಾದರೂ ಆಗಲಿ ಅವನನ್ನು ಹುಡುಕಿ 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 ಹಿಡ್ಕೊಂಡು ಅರೆಸ್ಟ್ ಮಾಡಿ ಒಳಗಾಗ್ತೀವಿ ನಾವು. ಆದರೆ ಇಲ್ಲಿ ನಿಮಗೊಂದು ಗೊತ್ತು, ಈ ಡ್ರಗ್ಸ್ ಕೇಸಲ್ಲಿ ಸಿಕ್ಕಿದ್ರೆ ಅದು ಕೂಡ ಎಷ್ಟು ಕಷ್ಟ ಆಗತ್ತಂದರೆ ಅವರಿಗೆ ಕೂಡ, ಅವನು ಯಾವುದೇ ಇರಲಿ, ಈ ಡ್ರಗ್ಸಲ್ಲಿ ಒಂದು 3 ಕ್ವಾಂಟಿಟಿ ಬರ್ತವೆ ಕೇಸಾದಾಗ. ಒಂದು ಇಂಟರ್ಮೀಡಿಯೇಟ್ ಕ್ವಾಂಟಿಟಿ ಮತ್ತು ಕಮರ್ಷಿಯಲ್ ಕ್ವಾಂಟಿಟಿ ಅಂತ ಎರಡಿದೆ. ಆ ಎರಡು ಕೇಸ್ ಆದರೆ ಮಿನಿಮಮ್ 20 ವರ್ಷ ಲೈಫು ಖಂಡಿತವಾಗಿ ಅವನು ಜೈಲಲ್ಲೇ ಇರಬೇಕು. ಆಮೇಲೆ ಬಾಕಿ ಎಲ್ಲ ಕೇಸುಗಳಲ್ಲಿ ನಿಮಗೆ ಬೇಲ್ ಆಗಬೇಕಾದ್ರೆ 90 ದಿವಸದಲ್ಲಿ ಚಾರ್ಜ್ ಶೀಟ್ ಆಗಬೇಕಂತ ಇರ್ತದೆ. ಈ ಕೇಸಲ್ಲಿ 180 ದಿವಸ ಬೇಕಾಗತ್ತೆ ಒಂದು. ಅದು ಬಿಟ್ಟು ಜಡ್ಜ್ ಖುದ್ದು ಬರೀಬೇಕಾಗತ್ತೆ ಅದರಲ್ಲಿ, ಇವನು ಇನ್ನು ಮುಂದೆ ಡ್ರಗ್ಸ್ ತಗೊಳ್ಳೋದಿಲ್ಲ ಅಂತ, ಡ್ರಗ್ಸ್ ಮಾರಾಟ ಮಾಡೋದಿಲ್ಲ ಅಂತ ಹೇಳಿ ನಾನು ನಂಬುತ್ತಿದ್ದೇನೆ ಅಂತ ಹೇಳಿ ಬರೀಬೇಕು. ಈ ಒಂದು ಆಲ್ರೆಡಿ 2ನೇ ಕೇಸು 3ನೇ ಕೇಸು ಆಗಿರ್ತದೆ, ಜಡ್ಜ್ ಅದು ಬರೆಯೋಕ್ಕೆ ಅವಕಾಶನೇ ಇಲ್ಲ. ಈ ರೀತಿಯಾದಾಗ ಅವನು ಪರ್ಮನೆಂಟಾಗಿ ಜೈಲಲ್ಲೇ ಕೂತಿರ್ತಾನೆ. ನಾವು ಕೂಡ ಪೊಲೀಸ್ ವತಿಯಿಂದ ನಾವೇನು ಅಂದ್ಕೊಂಡಿರ್ತೀವಿ, ನನ್ನ ಲೆಕ್ಕ ನಾನೇನು ಮಾಡ್ತೀನಿ, ಊರಲ್ಲಿ ಸುಮಾರು ಒಂದು 100 ಜನ ಇದ್ದಿರಬಹುದು ಎಲ್ಲ ಪೆಡ್ಲರ್ಸು ಸೇರಿ ಅಂತ ಹೇಳಿ ನಮ್ಮವರಿಗೆ ಹೇಳಿ ಲೆಕ್ಕ, ನೀವು ಯಾವುದೇ ಮಾಡಿ 100 ಜನ ಪರ್ಮನೆಂಟಾಗಿ ಜೈಲಲ್ಲಿ ಇರಲೇಬೇಕಂತ ಹೇಳ್ತೀನಿ. ಸೊ ಅವರು ಕೂಡ ಕಷ್ಟಪಟ್ಟು ಒಂದು 150 ಜನ ಹಿಡ್ಕೊಂಡು ಹೊರಗೆ ಬಂದರೆ ಮತ್ತೆ ಅರೆಸ್ಟ್ ಮಾಡೋದು ಇದು ಮಾಡ್ತಾ ಇರ್ತಾರೆ. ಬಟ್ ಇದು ಸೊಲ್ಯೂಷನ್. ನಾವಿದೆಲ್ಲ ಮಾಡಿ ರಿಸಲ್ಟ್ ತರ್ಬೋದು, 100ರಲ್ಲಿ ಒಂದು 50%, 60%. ಬಟ್ ಅದು 100ಕ್ಕೂ 100 ಕ್ಲಿಯರ್ ಆಗಬೇಕಂದ್ರೆ ಪ್ರತಿ ಕಡೆ ಸಮಾಜದಿಂದ ಅದು ಒಳಗಡೆಯಿಂದ ಬರಬೇಕಾಗತ್ತೆ. ನೀವೆಲ್ಲ ಕೂತ್ಕೊಂಡು ನಿಮ್ಮ ಸುತ್ತಮುತ್ತ ಇದ್ದವರಿಗೆ ಏನು ಮಾಡೋದು ಬೇಕಾಗಿಲ್ಲ, ಸಣ್ಣ ಸಣ್ಣ ನಿಮ್ಮೆಲ್ಲರಿಗೂ ಗೊತ್ತಿದೆ ಆಲ್ರೆಡಿ ಏನೇನು ಮಾಡಬೇಕಂತ ಹೇಳಿ, ಎಲ್ಲರೂ ಆಲ್ರೆಡಿ.